ಭಾರತದ ಒಂದು ಅತ್ಯಂತ ಪುರಾತನ ಪರ್ವತ ಶ್ರೇಣಿ, ದೇಶದ ಸರ್ವೋಚ್ಚ ನ್ಯಾಯಾಲಯದ ಒಂದು ತೀರ್ಪು, ಇವೆರಡರ ನಡುವೆ ಈಗ ಒಂದು ದೊಡ್ಡ ವಿವಾದ ಹುಟ್ಕೊಂಡಿದೆ. ಆ ಸಂಕೀರ್ಣ ವಿಷಯದ ಬಗ್ಗೆ ಈಗ ವಿವರವಾಗಿ ತಿಳಿದುಕೊಳ್ಳೋಣ. ಸೋಷಿಯಲ್ ಮೀಡಿಯಾದಲ್ಲಂತೂ ಹ್ಯಾಶ್ಟ್ಯಾಗ್ ಸೇವ್ ಅರಾವಲಿ ಅನ್ನೋ ಹ್ಯಾಶ್ಟ್ಯಾಗ್ ಸಿಕ್ಕಾಪಟ್ಟೆ ಟ್ರೆಂಡ್ ಆಗ್ತಿದೆ. ಇದು ವಿಶ್ವದ ಅತ್ಯಂತ ಹಳೆಯ ಪರ್ವತ ಶ್ರೇಣಿಗಳಲ್ಲಿ ಒಂದನ್ನು ಉಳಿಸೋಕೆ ನಡೆತಿರೋ ಒಂದು ದೊಡ್ಡ ಚಳವಳಿ. ಆದ್ರೆ ಇದನ್ನ ಯಾರಿಂದ ಉಳಿಸೋಕೆ ಪ್ರಯತ್ನ ಮಾಡ್ತಿದ್ದಾರೆ? ಯಾವುದೋ ಒಂದು ಕಂಪನಿಯಿಂದಾನಾ, ಇಲ್ಲ ಹೊಸ ಪ್ರಾಜೆಕ್ಟಿಂದಾನಾ? ಖಂಡಿತ ಇಲ್ಲ. ಈ ಪ್ರತಿಭಟನೆಗಳು ನಡೀತಿರೋದು ನಮ್ಮ ದೇಶದ ಸುಪ್ರೀಂ ಕೋರ್ಟ್ನ ಒಂದು ತೀರ್ಪಿನ ವಿರುದ್ಧ. ಅದೇ ಇಲ್ಲಿರೋ ಅಸ್ಲಿ ಟ್ವಿಸ್ಟ್. ಸರಿ, ಈ ವಿವಾದದ ಆಳಕ್ಕೆ ಇಳಿಯೋಕ್ಕೂ ಮುನ್ನ ನಾವು ಮೊದಲು ಅರಾವಳಿ ಪರ್ವತ ಶ್ರೇಣಿ ಅಂದ್ರೆ ಏನು, ಅದರ ಮಹತ್ವ ಎಂಥದ್ದು ಅಂತ ಅರ್ಥ ಮಾಡ್ಕೊಳ್ಳೋಣ. ಅರಾವಳಿ ಶ್ರೇಣಿ ಅಂದ್ರೆ ಸುಮ್ನೆ ಅಲ್ಲ. ಇದು ಸುಮಾರು ಮೂರು ಬಿಲಿಯನ್ ವರ್ಷಗಳಷ್ಟು ಹಳೆಯದು. ಅಂದ್ರೆ ಜಗತ್ತಿನ ಅತ್ಯಂತ ಹಳೆಯ ಮಡಿಕೆ ಪರ್ವತಗಳಲ್ಲಿ ಇದು ಕೂಡ ಒಂದು. ಸುಮಾರು ಆರುನೂರ ತೊಂಬತ್ತು ಕಿಲೋಮೀಟರ್ ಉದ್ದಕ್ಕೆ ಗುಜರಾತ್, ರಾಜಸ್ಥಾನ, ಹರಿಯಾಣ ಹಾಗೂ ದೆಹಲಿ ಹೀಗೆ ನಾಲ್ಕು ರಾಜ್ಯಗಳಲ್ಲಿ ಹರಡಿಕೊಂಡಿದೆ. ಗುರುಶಿಖರ್ ಇದರ ಅತಿ ಎತ್ತರದ ಶಿಖರ. ಇದು ಹೆಚ್ಚಾಗಿ ನೈಸ್, ಶಿಸ್ಟ್, ಕ್ವಾಡ್ಸೈಟ್ ಅನ್ನೋ ಅಗ್ನಿಶಿಲೆ ಮತ್ತು ರೂಪಾಂತರ ಶಿಲೆಗಳಿಂದ ಮಾಡಲ್ಪಟ್ಟಿದೆ. ಹಾಗಾದ್ರೆ ಅರಾವಳಿ ಯಾಕೆ ಇಷ್ಟು ಮುಖ್ಯ? ನೋಡಿ, ಇದು ಥಾರ್ ಮರುಭೂಮಿ ಇನ್ನಷ್ಟು ಹರಡದಂತೆ ಒಂದು ಗೋಡೆ ತರ ನಿಂತಿದೆ. ಉತ್ತರ ಭಾರತದ ಹವಾಮಾನವನ್ನ ಸ್ಥಿರವಾಗಿಡುತ್ತೆ, ಗಾಳಿಯ ಗುಣಮಟ್ಟವನ್ನು ಸುಧಾರಿಸುತ್ತೆ. ಅಷ್ಟೇ ಅಲ್ಲ, ಕೃಷಿಗೆ, ಕುಡಿಯೋ ನೀರಿಗೆ ಬೇಕಾದ ಅಂತರ್ಜಲವನ್ನ ರೀಚಾರ್ಜ್ ಮಾಡುತ್ತೆ. ಸಾಬರಮತಿ, ಲೂನಿ, ಚಂಬಲ್ನಂತಹ ದೊಡ್ಡ ನದಿಗಳಿಗೆ ಇದೇ ಮೂಲ. ಎಲ್ಲಕ್ಕಿಂತ ಹೆಚ್ಚಾಗಿ ಇದು ಜೀವವೈವಿಧ್ಯದ ಒಂದು ದೊಡ್ಡ ಕೇಂದ್ರ. ಸೊ ಇದು ಬರೀ ಬೆಟ್ಟಗಳ ಸಾಲಲ್ಲ, ಲಕ್ಷಾಂತರ ಜನರ ಜೀವನಾಧಾರ. ಅದಕ್ಕೆ ಇದನ್ನ ಉತ್ತರ ಭಾರತದ ನೈಸರ್ಗಿಕ ಸ್ಪಂಜ್ ಅಂತ ಕರೆಯೋದು. ಯಾಕಂದ್ರೆ ಇದರ ಒಳಗಿರೋ ಬಿರುಕು ಬಿಟ್ಟ ಬಂಡೆಗಳು ಒಂದು ದೊಡ್ಡ ಸ್ಪಂಜ್ ತರ ಕೆಲಸ ಮಾಡುತ್ತೆ. ಮಾನ್ಸೂನ್ ಮಳೆಯನ್ನೆಲ್ಲ ಹೀರ್ಕೊಂಡು ಭೂಮಿಯೊಳಗಿನ ನೀರನ್ನ ಮತ್ತೆ ತುಂಬಿಸುತ್ತೆ. ಇಂಥ ಒಂದು ಅಮೂಲ್ಯವಾದ ಪರಿಸರ ವ್ಯವಸ್ಥೆ ದಶಕಗಳಿಂದ ಒಂದು ದೊಡ್ಡ ಅಪಾಯವನ್ನ ಎದುರಿಸ್ತಿದೆ. ಆ ಅಪಾಯ ಬೇರೇನೂ ಅಲ್ಲ, ಗಣಿಗಾರಿಕೆ. ಇದನ್ನ ನಿಯಂತ್ರಿಸೋಕೆ ಪ್ರಯತ್ನಗಳು ನಡೀತಾನೇ ಇವೆ. ಹತ್ತೊಂಬತ್ತು ನೂರ ತೊಂಬತ್ತರ ದಶಕದ ಆರಂಭದಲ್ಲೇ ಪರಿಸರ ಸಚಿವಾಲಯ ಅನುಮತಿ ಇರೋ ಪ್ರಾಜೆಕ್ಟ್ಗಳಿಗೆ ಮಾತ್ರ ಗಣಿಗಾರಿಕೆಯನ್ನು ಸೀಮಿತಗೊಳಿಸೋಕೆ ಶುರು ಮಾಡಿತು. ಆದರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಫರೀದಾಬಾದ್, ಗುರುಗ್ರಾಮ್ನಂತಹ ಸೂಕ್ಷ್ಮ ಪ್ರದೇಶಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಿದ್ರಿಂದ ಸುಪ್ರೀಂ ಕೋರ್ಟ್ ಅದನ್ನು ನಿಷೇಧಿಸಿತು. ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೋರ್ಟ್ ಮುಂದಿನ ಆದೇಶದವರೆಗೂ ಯಾವುದೇ ಹೊಸ ಗಣಿಗಾರಿಕೆ ಲೈಸೆನ್ಸ್ ಕೊಡಬಾರ್ದು ಅಂತಾನೂ ಹೇಳಿದೆ. ಅಂದ್ರೆ ಸರ್ಕಾರ ಮತ್ತು ಕೋರ್ಟ್ಗಳು ಈ ಹಾನಿಯನ್ನ ತಡೆಯೋಕೆ ವರ್ಷಗಳಿಂದ ಪ್ರಯತ್ನಿಸ್ತಾನೇ ಇವೆ. ಸರಿ, ಈಗ ಈ ವಿವಾದದ ಕೇಂದ್ರಬಿಂದು ಯಾವುದು ಅಂತ ನೋಡೋಣ. ಅದೇ ಒಂದು ಮೀಟರ್ ವಿವಾದ.
ಇಡೀ ಚರ್ಚೆ ಒಂದು ಸರಳ ಆದರೆ ಬಹಳ ಮುಖ್ಯವಾದ ಪ್ರಶ್ನೆ ಸುತ್ತ ಗಿರ್ಕಿ ಹೊಡೆಯುತ್ತೆ. ಆ ಪ್ರಶ್ನೆ ಏನಂದ್ರೆ, ಕೋಟಿಗಟ್ಲೆ ವರ್ಷಗಳಿಂದ ಸೌದು ಹೋಗಿರೋ ಈ ಪರ್ವತ ಶ್ರೇಣಿಯನ್ನ ಕಾನೂನಿನ ಪ್ರಕಾರ ಹೇಗೆ ಡಿಫೈನ್ ಮಾಡೋದು? ಎಲ್ಲ ಕಡೆ ಒಂದೇ ರೀತಿ ನಿಯಮಗಳನ್ನು ಅಪ್ಲೈ ಮಾಡಬೇಕಂದ್ರೆ ಅರಾವಳಿ ಶ್ರೇಣಿ ಅಂದ್ರೆ ಕಾನೂನಿನ ಪ್ರಕಾರ ಯಾವುದು ಅನ್ನೋದಕ್ಕೆ ಕೋರ್ಟ್ಗೆ ಒಂದು ಸ್ಪಷ್ಟವಾದ ವ್ಯಾಖ್ಯಾನ ಬೇಕಿತ್ತು. ಇದಕ್ಕೆ ಕೋರ್ಟ್ ನೇಮಿಸಿದ ಒಂದು ಸಮಿತಿ ಒಂದು ಉತ್ತರ ಕೊಡ್ತು. ಅವರ ಪ್ರಕಾರ ಒಂದು ಬೆಟ್ಟ ನೂರು ಮೀಟರ್ ಅಥವಾ ಅದಕ್ಕಿಂತ ಹೆಚ್ಚು ಎತ್ತರ ಇದ್ರೆ ಮಾತ್ರ ಅದನ್ನ ಅರಾವಳಿ ಶ್ರೇಣಿಯ ಭಾಗ ಅಂತ ಕಾನೂನುಬದ್ಧವಾಗಿ ಪರಿಗಣಿಸಬೇಕು. ಇಲ್ಲಿಂದಾನೇ ಅಸಲಿ ಸಮಸ್ಯೆ ಶುರುವಾಗೋದು. ಯಾಕಂದ್ರೆ ಈ ಹೊಸ ನೂರು ಮೀಟರ್ ನಿಯಮದ ಪ್ರಕಾರ ಇಡೀ ಅರಾವಳಿ ಪರ್ವತ ಶ್ರೇಣಿಯ ಸುಮಾರು ತೊಂಬತ್ತು ಪ್ರತಿಶತ ಭಾಗ ಈ ವ್ಯಾಖ್ಯಾನದ ಹೊರಗೆ ಉಳಿದುಬಿಡುತ್ತೆ. ಅಂದ್ರೆ ಕಾನೂನುಬದ್ಧವಾಗಿ ಅದು ಅರಾವಳಿಯ ಭಾಗವೇ ಅಲ್ಲ ಅನ್ನೋ ಹಾಗಾಗುತ್ತೆ. ಇದರಿಂದ ಪರಿಸರವಾದಿಗಳಿಗೆ ದೊಡ್ಡ ಆತಂಕ ಶುರುವಾಗಿದೆ. ಯಾಕಂದ್ರೆ ಇದರಿಂದ ಗಣಿಗಾರಿಕೆ ಮತ್ತು ಕಟ್ಟಡ ನಿರ್ಮಾಣಕ್ಕೆ ದೊಡ್ಡ ಪ್ರಮಾಣದ ಪ್ರದೇಶ ತೆರೆದುಕೊಳ್ಳುತ್ತೆ. ಉತ್ತರ ಭಾರತದಲ್ಲಿ ಮರುಭೂಮಿ ಇನ್ನೂ ವೇಗವಾಗಿ ಹರಡಬಹುದು. ಅಂತರ್ಜಲ ರೀಚಾರ್ಜ್ ಆಗೋದು ನಿಂತೋಗ್ಬೋದು. ಹಾಗೆ ಈ ಪ್ರದೇಶದ ಜೀವವೈವಿಧ್ಯಕ್ಕೆ ತುಂಬಲಾರದ ನಷ್ಟ ಆಗೋ ಅಪಾಯ ಇದೆ. ಆದರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಸುಪ್ರೀಂ ಕೋರ್ಟಿನ ಅಂತಿಮ ತೀರ್ಪು ಕೇವಲ ಈ ಒಂದು ವ್ಯಾಖ್ಯಾನಕ್ಕೆ ಸೀಮಿತವಾಗಿಲ್ಲ. ಅದು ಇದಕ್ಕಿಂತ ಹೆಚ್ಚು ಸಂಕೀರ್ಣವಾಗಿದೆ. ಕೋರ್ಟ್ ಒಂದು ಮಧ್ಯಮ ಮಾರ್ಗವನ್ನ ಹಿಡಿದಿದೆ. ಅಂದ್ರೆ ಕೆಲವು ವಿಷಯಗಳನ್ನ ನಿಷೇಧಿಸಿ ಇನ್ನು ಕೆಲವನ್ನ ನಿಯಂತ್ರಣದ ಅಡಿಯಲ್ಲಿ ಮುಂದುವರಿಸಕ್ಕೆ ಅವಕಾಶ ಕೊಟ್ಟಿದೆ. ಉದಾಹರಣೆಗೆ, ಎಲ್ಲಾ ಹೊಸ ಗಣಿಗಾರಿಕೆ ಲೈಸೆನ್ಸ್ಗಳನ್ನ ತಡೆಹಿಡಿದಿದೆ. ಆದರೆ ಈಗಾಗ್ಲೇ ಇರೋ ಕಾನೂನುಬದ್ಧ ಗಣಿಗಾರಿಕೆ ಮುಂದುವರಿಬಹುದು. ಸಂರಕ್ಷಿತ ಪ್ರದೇಶ, ವನ್ಯಜೀವಿ ಕಾರಿಡಾರ್ಗಳಲ್ಲಿ ಗಣಿಗಾರಿಕೆ ಸಂಪೂರ್ಣ ನಿಷೇಧ. ಆದರೆ ಕಲ್ಲು ಪುಡಿ ಮಾಡೋ ಘಟಕಗಳು ಕಠಿಣ ನಿಯಂತ್ರಣದಲ್ಲಿ ಕೆಲಸ ಮಾಡಬಹುದು. ಹೀಗೆ ಹೊಸ ಅಪಾಯಗಳನ್ನ ತಡೆಯೋದು ಮತ್ತು ಹಳೆ ಚಟುವಟಿಕೆಗಳನ್ನು ನಿರ್ವಹಿಸೋದು ಎರಡೂನೂ ಬ್ಯಾಲೆನ್ಸ್ ಮಾಡಕ್ಕೆ ಪ್ರಯತ್ನಿಸಿದೆ. ಹೀಗಿರುವಾಗ ಒಂದು ಸಹಜವಾದ ಪ್ರಶ್ನೆ ಮೂಡುತ್ತೆ. ಅರಾವಳಿ ಅಷ್ಟೊಂದು ಮುಖ್ಯ ಅನ್ನೋದಾದ್ರೆ ಯಾಕೆ ಗಣಿಗಾರಿಕೆಯನ್ನ ಪೂರ್ತಿಯಾಗಿ ನಿಷೇಧಿಸಬಾರ್ದು? ಇದಕ್ಕೆ ಕೋರ್ಟ್ ತನ್ನ ಹಿಂದಿನ ಅನುಭವವನ್ನ ಉದಾಹರಣೆಯಾಗಿ ಕೊಟ್ಟಿದೆ. ಅವರ ಪ್ರಕಾರ ಸಂಪೂರ್ಣ ನಿಷೇಧ ಹೇರಿದಾಗ ಅಪಾಯಕಾರಿಯಾದ ಅಕ್ರಮ ಗಣಿಗಾರಿಕೆ ಮಾಫಿಯಾಗಳು ಹುಟ್ಕೊಳ್ತವೆ. ಇದರಿಂದ ಇನ್ನಷ್ಟು ವಿನಾಶ ಮತ್ತು ಹಿಂಸೆ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಸಂಪೂರ್ಣ ನಿಷೇಧದ ಬದಲು ನಿಯಂತ್ರಿತ ಚಟುವಟಿಕೆ ಉತ್ತಮ ಅನ್ನೋದು ಕೋರ್ಟ್ನ ತರ್ಕ. ಹೀಗಾಗಿ ನಾವೀಗ ಒಂದು ರಾಜಿ ಸೂತ್ರದ ಮುಂದೆ ನಿಂತಿದ್ದೀವಿ. ಇದು ಬಹುತೇಕ ಯಾರನ್ನೂ ಸಂಪೂರ್ಣವಾಗಿ ಸಮಾಧಾನ ಪಡಿಸಿಲ್ಲ. ಪರಿಸರವನ್ನ ಮತ್ತು ಆರ್ಥಿಕತೆಯನ್ನ ಬ್ಯಾಲೆನ್ಸ್ ಮಾಡೋಕೆ ಸುಪ್ರೀಂ ಕೋರ್ಟ್ ಒಂದು ಮಧ್ಯಮ ಮಾರ್ಗವನ್ನ ಆಯ್ಕೆ ಮಾಡಿಕೊಂಡಿದೆ. ಆದರೆ ಇಷ್ಟು ಸೂಕ್ಷ್ಮವಾದ, ಇಷ್ಟು ಪ್ರಾಚೀನವಾದ ಒಂದು ಪರಿಸರ ವ್ಯವಸ್ಥೆಯಲ್ಲಿ ರಾಜಿ ಅನ್ನೋ ಮಾತಿಗೆ ಜಾಗ ಇದೆಯಾ? ಈ ಪ್ರಶ್ನೆ ನಮ್ಮ ಕಾಲದ ಒಂದು ದೊಡ್ಡ ಸವಾಲನ್ನ ನಮ್ಮ ಮುಂದೆ ಇಡುತ್ತೆ.